ಎಲ್ಲ ಮಾಸ್ಟರ್ಗಳು ಹಾಸ್ಟೆಲಲ್ಲೆಲ್ಲ ಸ್ವಲ್ಪ ಚೆನ್ನಾಗಿತ್ತು ಸೋಷಿಯಲಾಗಿ. ಫೇಲ್ ಆಗಿಬಿಡ್ತೀನಿ ಸರ್, ಇದೊಂದು ಪ್ರಮೇಯದ ಹೆಂಗಾರು ಮಾಡಿ ನೀವು ಒಂದು ತಂದ್ಕೊಟ್ಬಿಡಿ ಚೀಟಿ ಅಂತ ಅವ್ರನ್ನೇ ಕೇಳಿದೆ ನಾನು. ಅವ್ರು ತಂದ್ಕೊಡ್ಲಿಲ್ಲ. ನಾನು ಏನು ಮಾಡ್ಬೇಕು ಅಂತ ಮಾಡಿದ್ಯಪ್ಪ ನೀನು, ಎಷ್ಟಾಗುತ್ತೆ ಅಷ್ಟು ಬರ್ದೆ ಅಂತ ಹೇಳಿದರು. ಸದ್ಯ ಯಾರೋ ಪುಣ್ಯಾತ್ಮ ಮೂವತ್ತೈದು ಕೊಟ್ಟು ನನಗೆ ಕರೆಕ್ಟಾಗಿ ಗಣಿತದಲ್ಲಿ ಪಾಸ್ ಮಾಡಿದರು. ಬೇರೆ ಮಾರ್ಕ್ಸ್ ಎಲ್ಲ ನೋಡಿ ಆ ಕಮ್ಮಿ ಇದ್ದರೆ ಅದನ್ನು ಪಾಸ್ ಮಾಡ್ತಾರೆ. ನಮ್ಮ ರಿಲೇಟಿವ್ ಒಬ್ರು ಇದ್ದಾರೆ ಕಾಲೇಜಲ್ಲಿ, ಈಗ ಅವರು ಪ್ರಿನ್ಸಿಪಲು. ಅವ್ರು ಹೇಳಿದ್ರು ಎಲ್ಲ ಸಬ್ಜೆಕ್ಟು ಚೆನ್ನಾಗಿತ್ತು, ಯಾವ್ದಾದ್ರು ಒಂದು ಸಬ್ಜೆಕ್ಟ್ ವೀಕ್ ಇದ್ದರೆ ಒಂದು ಐದಾರು ಮಾರ್ಕ್ಸ್ ಇದ್ದರೆ ಸೇರಿಸ್ಬಿಟ್ಟು ಪಾಸ್ ಮಾಡಿಬಿಡ್ತೀವಿ ಅಂತ ಆ ಥರ ಮಾಡಿದರು. ಅದೊಂದು ಜಸ್ಟ್ ಪಾಸು ಗಣಿತದಲ್ಲಿ ನನ್ನೊಂದು ಅನುಭವ. ನಮ್ಮ ಪ್ರೊಡ್ಯೂಸರ್ಸ್ ಅವರ ಅಣ್ಣ ಶ್ರೀಧರ್ ಸರ್ ಅಂತ ಅವರು ಮತ್ತು ಅವ್ರಿಗೆಲ್ಲ ಕೂತ್ಕೊಂಡು ಕತೆ ಹೇಳಿದಾಗ ತುಂಬ ಖುಷಿಯಾದರು. ಅಲ್ಲಿಂದ ಈ ಥರ ಈ ಕ ಈ ಸಿನಿಮಾನ ಶುರು ಮಾಡಿದ್ದು ನಾವು. ಅದಾದಮೇಲೆ ನಾವು ಫುಲ್, ನಾನು just pass ಇರ್ಬೋದು, ಪರಸಂಗ ಇರ್ಬೋದು, ದೊಡ್ಡಟ್ಟಿ ಬೋರೋಡ್ ಇರ್ಬೋದು, ನಾನು ಮೇಕಪ್ ಕಮ್ಮಿ ಹಾಕೊಳ್ಳೋರಿಗೆ ಸಿನಿಮಾ ಮಾಡೋದು, ಸಿನಿಮಾ ಮಾಡಿರೋದು. ಇಲ್ಲಿವರೆಗೆ ಮೇಕಪ್ ಇಲ್ಲದೇ ಸಿನಿಮಾ ಮಾಡ್ಬಿಟ್ಟಿದ್ದೀನಿ ನಾನು. ಈ ಸಿನಿಮಾಗೆ ಎಲ್ಲ ಮೇಕಪ್ ಆರ್ಟಿಸ್ಟ್ಗಳೇ ಈ ಸಿನಿಮಾ ಮಾಡಿರೋದು. rangayana Raghu ಸರ್ ಇರ್ಬೋದು, ಸಾಧು ಸರ್ ಇರ್ಬೋದು, ಸುಚೇಂದ್ರ ಪ್ರಸಾದ್ ಸರ್ ಇರ್ಬೋದು, ಈ ಥರ ಎಲ್ಲ ಕಲಾವಿದರುಗಳನ್ನ ನಮ್ಮ ಜಿ ಜಿ ಅವರು, ದಾನಪ್ಪ ಅವರು, ಪ್ರಕಾಶ್ ತುಮ್ಮಿನಾಡು ಅವರು, ಎಲ್ಲ ಟೋಟಲ್ ಎಲ್ಲ ಕಲಾವಿದರು ಆ ಪಾತ್ರಕ್ಕೆ ಸೂಟ್ ಆಗೋವ್ರನ್ನೇ ಹಾಕೊಂಡು ಮಾಡಿ ಪರವಾಗಿಲ್ಲ, ಕತೆ ಚೆನ್ನಾಗಿದೆ ಅಂತ ಒಂದು ಸಪೋರ್ಟ್ ಕೊಟ್ಟರು. ಇನ್ನೇ ಇನ್ಯಾರು ಹೆಸರುಗಳು ಬಿಟ್ಟಿದ್ರೆ ಕ್ಷಮೆ ಇರಲಿ. ಇನ್ನೆಲ್ಲ ಟೆಕ್ನಿಷಿಯನ್ಸು, ಕಲಾವಿದರುಗಳು, thank you.
ನಮ್ಮ ರಘು ಡೈರೆಕ್ಟರ್ ಸರ್ ರಘು ಹೇಳ್ದಂಗೆ ನಾವು ತುಂಬ ಸ್ಟೋರಿಗಳು ಕೇಳಿದ್ದು, ಬಟ್ ಯಾವುದೂ ನಮ್ಗೆ ಸೆಟ್ ಆಗಿರಲಿಲ್ಲ. ರಘು ಅವ್ರು ಎರಡು ಸ್ಟೋರಿ ಹೇಳಿದ್ರು, ಅದರಲ್ಲಿ ಈ ಸ್ಟೋರಿ ಕಾಲೇಜದ್ದು ನಮ್ಗೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ಇವತ್ತು ಲೈಫಲ್ಲಿ ಟೆನ್ಷನ್ ಇರುತ್ತೆ, ಒಂದು ಕಾಮಿಡಿ ಮೂವಿ ಇದ್ದರೆ ಆ ಟೆನ್ಷನ್ ಎಲ್ಲ ದೂರ ಹೋಗಿ ನಮ್ಮದೇ ಒಂದು ಎರಡು ಗಂಟೆ ಫಿಲಮ್ ನೋಡ್ಬೋದು. ಆ ಉದ್ದೇಶದಿಂದ ಅವ್ರು ಹೇಳಿದ ಸ್ಟೋರಿ ನಮ್ಗೆ ಇಷ್ಟ ಆಗಿ ನಮ್ಮ ಬ್ರದರ್ ಹತ್ರ ಡಿಸ್ಕಸ್ ಮಾಡಿ ಆ ಸ್ಟೋರಿ ಸೆಲೆಕ್ಟ್ ಮಾಡ್ದೋ. ಹಾಗೂ ಈ ಚಿತ್ರದಲ್ಲಿ ಪ್ರತಿಯೊಬ್ಬರು ಆರ್ಟಿಸ್ಟ್ನು ಕೂಡ ಆಡಿಷನ್ ಮಾಡೇ ಸೆಲೆಕ್ಟ್ ಮಾಡಿದ್ದು. ಯಾವುದೇ ಒಬ್ಬ ಆರ್ಟಿಸ್ಟ್ ಕೂಡ ನಾವು ರೆಕಮೆಂಡೇಶನ್ ಮೇಲೆ ತಗೊಂಡಿಲ್ಲ. ಪ್ರತಿ ಆರ್ಟಿಸ್ಟ್ ಕೂಡ ನಾವು ಆಡಿಷನ್ ಮಾಡಿ ಸೆಲೆಕ್ಟ್ ಮಾಡಿದ್ದು. ಹಾಗೂ ನನಗೆ ನಾನು ಚಿತ್ರರಂಗದಲ್ಲಿ ನಾನು ಕಷ್ಟಪಟ್ಟಿದ್ದೆ ನಾನು ಚಾನ್ಸ್ಗೋಸ್ಕರ. ಗಾಂಧಿನಗರದಲ್ಲಿ ನಾನು ಅವಾಗ ಆ್ಯಕ್ಟಿಂಗೋಸ್ಕರ ತುಂಬ ಡೈರೆಕ್ಟರ್ ಹತ್ರ ಅಲ್ದಿದ್ದೆ. ಆ ನೋವು ನನ್ನಲ್ಲಿತ್ತು. ಈ ಸತಿ ನಾನು ಹೊಸ ಆರ್ಟಿಸ್ಟ್ಗಳಿಗೆ, ಹೊಸ ಕಲಾವಿದರಿಗೆ ಚಾನ್ಸ್ ಕೊಡಬೇಕು ನನ್ನ ಸಿನಿಮಾ ಮುಖಾಂತರ. ಅದರಿಂದ ನಮ್ಮ ನನ್ಗೆ ನಾನು ಕಷ್ಟಪಟ್ಟಂಥ ಒಂದು ಹೊಸ ಆರ್ಟಿಸ್ಟ್ಗಳಿಗೆ ಆಗಬಾರ್ದು, ಅವ್ರಿಗೆ ಅನುಕೂಲ ಆಗಲಿ ಅಂತ ಇದೊಂದು ಚಿತ್ರ ಮಾಡಿದ್ದೀನಿ. ಈ ಚಿತ್ರಕ್ಕೆ ತಮ್ಮ ಎಲ್ಲ ಸಹಕಾರ ಹೀಗೆ ಇರಲಿ. ಮುಂದಿನ ದಿನಗಳಲ್ಲಿ ನಮ್ಮಂಥ ಹೊಸ ಪ್ರೊಡ್ಯೂಸರ್ಗಳನ್ನ ಬೆಳೆಸಂಥ ಕಾರ್ಯಕ್ರಮಗಳು ಮಾಧ್ಯಮದವ್ರು ಮಾಡಬೇಕು.
ನನಗೆ ಮೂರನೇ ಸಿನಿಮಾ. ಮೊದಲನೇ ಸಿನಿಮಾ ಪರಸಂಗ ಹಾಗೂ ದೊಡ್ಡಟ್ಟಿ ಬೋರೇಗೌಡ.
ಜಸ್ಟ್ ಪಾಸ್ಗೆ ಕೆಲಸ ಮಾಡೋಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಾರೆ. ಪ್ರಮೋದ್ ಮರವಂತೆ ಅವರು ಲಿರಿಕ್ಸ್ ಬರೆದಿದ್ದಾರೆ, ಮತ್ತು ಹೇಮಂತ್ ಅಣ್ಣ ಹಾಡಿದ್ದಾರೆ, ಮತ್ತು ಸಾಧು ಸರ್ ಆ್ಯಕ್ಟ್ ಮಾಡಿರೋ ಸಾಂಗಿಗೆ ಶರಣ್ ಸರ್ ಹಾಡಿದ್ದಾರೆ, ಮತ್ತು ಒಂದು ಗ್ರೂಪ್ ಸಾಂಗ್ ಇದೆ, ಮತ್ತು ಇನ್ನೊಂದು ಒಂದು ಡ್ಯೂಯೆಟ್ ಸಾಂಗ್ ಇದೆ. ಸೊ ಎಲ್ಲರೂ ಈ ತಂಡಕ್ಕೆ ನೀವು ತುಂಬ ಕಷ್ಟಪಟ್ಟು ನಾವೆಲ್ಲ ಕೆಲಸ ಮಾಡಿದ್ದೀವಿ. ಪ್ರೊಡ್ಯೂಸರ್ ತುಂಬ ನಾವು ಏನೇನು ರಿಕ್ವೈರ್ಮೆಂಟ್ಸ್ ಇದೆಲ್ಲ ನಮಗೆ ನೀಡಿದ್ದಾರೆ. ಈ ಸಿನಿಮಾವನ್ನು ಎಲ್ಲರೂ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತೀನಿ.
ಭಾಳಷ್ಟು ಕಥೆಗಳನ್ನ ಕೇಳ್ದು just pass ಅನ್ನೋ ಒಂದು ಸ್ಟೋರಿನ ತಂದ ಮೇಲೆ ನಾವು ಜೀವನದಲ್ಲಿ just pass ಆದವ್ರೆ. ಅವನು ಜಸ್ಟ್ ಪಾಸೇ, ನಾನು ಜಸ್ಟ್ ಪಾಸ್. ಜಸ್ಟಲ್ಲಿ ಜಸ್ಟ್ ನೆಕ್ ಮೂಮೆಂಟ್ ಎಲ್ಲ ಸಬ್ಜೆಕ್ಟಲ್ಲೂ ಆ just pass ಆದ ಅನುಭವ ಇತ್ತು ನನಗೆ. ಹಾಗಾಗಿ ಫಿಲಮು just pass ಅಂತಿದೆ. ನಮ್ಮ ಮೊದಲ ಚೊಚ್ಚಲ ಒಂದು ಪ್ರಯತ್ನ ನಮ್ಮ ಬ್ರದರ್ದು. ಅಟ್ಲೀಸ್ಟ್ just pass ಆಗಾರ ಪಾಸ್ ಆಗಲಿ ಈ ಸಿನಿಮಾ ಅನ್ನೋದು ಒಂದು ಆಸೆ ಇದೆ.
ಮೊದಲನೇದಾಗಿ ನಮ್ಮ ಡೈರೆಕ್ಟರ್ ಬಗ್ಗೆನೇ ಹೇಳಬೇಕು. ಅವ್ರ ಜೊತೆ ನಂದು ಎರಡನೇ ಸಿನಿಮಾ. ಮುಂಚೆ ಪರ್ಸಂಗ ಮಾಡಿದ್ದೆ, ಇದು ನಂದು ಎರಡನೇ ಸಿನಿಮಾ. ಓಕೆ, ಆಯಿತು ಸರ್ ಮಾಡೋಣ ಅಂದಾಗ ನೆಕ್ಸ್ಟ್ ನಮ್ಮ ಶಶಿ ಸರ್ ಹತ್ರ ಕರ್ಕೊಂಡು ಹೋದರು. ಅವ್ರಿಗೂ ಸಹ ಆ, ನಿಮ್ಮ ಡಿ ಒ ಪಿಗೆ ಏನು ಬೇಕು ಅದರ ರಿಕ್ವೈರ್ಮೆಂಟ್ ಕೊಡಿ, ಚೆನ್ನಾಗಿ ಮಾಡಲಿ ಅಂತ ಹೇಳಿದ್ರು. ಸೊ ಅದರಿಂದ ಈ ಸಿನಿಮಾ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇಷ್ಟು ಕಾಲೇಜ್ಗಳು ಇಷ್ಟು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂತು, ನಮ್ಮಲ್ಲಿ ಟಾಪರ್ಸ್ ಬಂದರು, ಸ್ಟೇಟ್ ಟಾಪರ್ಸ್ ಬಂದರು ಅಂತೆಲ್ಲ ಹೇಳ್ತಾ ಇರ್ತಾರೆ. ಬಟ್ ಆಮೇಲೆ ನಾವು ಅವ್ರ ರೆಕಾರ್ಡ್ ತೆಗೆದು ನೋಡಿದ್ರೆ ಅವರು ಕಾಲೇಜಿಗೆ ಸೇರಿಸ್ಕೊಳ್ಳೋದೇ ನೈಂಟಿ ಪರ್ಸೆಂಟ್ ಮೇಲೆ ಇರೋರ್ನ. ಟೆಂತಲ್ಲಿ ನೈಂಟಿ ಪರ್ಸೆಂಟ್ ಮೇಲೆ ಇರೋರ್ನೇ ತೊಗೊಂಡು ಪಿ ಯು ಸಿಲಿ ಎಲ್ಲರನ್ನು ನೈಂಟಿ ಪರ್ಸೆಂಟ್ ಮೇಲೆ ತೆಗೆಯೋದು ದೊಡ್ಡ ವಿಷಯ ಅಲ್ಲ. just pass ಸಿನಿಮಾ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಲಿ ಅಂತ ಕೇಳ್ಕೊಳ್ತಾ ನಮಸ್ಕಾರ.
ಸಂಭಾಷಣೆಯಲ್ಲಿ ಒಂದು ಭಾಗ ಆಗಿದ್ದೀನಿ. ದೊಡ್ಡ ಕಲಾವಿದರ ದಂಡೆ ಇದೆ ಈ ಸಿನಿಮಾದಲ್ಲಿ. ಇಂಥ ಒಂದು ಸಿನಿಮಾದಲ್ಲಿ ಕೆಲಸ ಮಾಡಿರೋದು ಖುಷಿ. ಆ, ಮತ್ತೆ ನಾನು ಸಿನಿಮಾ ಕೂಡ ನೋಡಿದ್ದೀನಿ. ಅವ್ರು ಏನು ಹೇಳಿದರು ಅದಕ್ಕಿಂತ ತುಂಬ ಚೆನ್ನಾಗಿ ರಿಚ್ ಆಗಿದೆ. ಅಂದರೆ ಅದಕ್ಕೆ ಕಾರಣ ಪ್ರೊಡ್ಯೂಸರು, ಆ ಪ್ರೊಡಕ್ಷನ್ ವ್ಯಾಲ್ಯೂ, ದೊಡ್ಡ ದೊಡ್ಡ ಕಲಾವಿದರನ್ನ ಕೊಟ್ಟಿದ್ದಾರೆ ಮತ್ತು ಏನು ರಿಕ್ವೈರ್ಮೆಂಟ್ ಕೇಳಿದರೆ ಡೈರೆಕ್ಟರ್ ಅದನ್ನೆಲ್ಲವನ್ನು ಕೊಟ್ಟಿದ್ದಾರೆ. ಇಂಥ ಒಂದು ಒಳ್ಳೆ ಸಿನಿಮಾದಲ್ಲಿ ನಾನು ಭಾಗ ಆಗಿರೋದು ತುಂಬ ಖುಷಿ ಇದೆ. ಅವಕಾಶ ಕೊಟ್ಟಂಥ ಡೈರೆಕ್ಟರ್ಗೆ ಮತ್ತು ಪ್ರೊಡ್ಯೂಸರ್ಗೆ thank you, thank you very much.
ನಮ್ಮ ಡೈರೆಕ್ಟರ್ ಮೈಂಡಲ್ಲಿ ಏನಿದೆ ಅಂತಂದರೆ, just pass ಆದವರು ರ್ಯಾಂಕ್ ಬಂದವ್ರಿಗಿಂತ ಯಾವುದೇ ರೀತಿ ಕಡಿಮೆ ಇಲ್ಲ ಕಡಿಮೆ ಇಲ್ಲ ಅನ್ನೋ ಮನೋಭಾವನೆಯಿಂದ ಈ ಸಿನಿಮಾ ಮಾಡಿರೋದು. ಸೊ ಇವತ್ತು ಎಲ್ಲ ಕ್ಷೇತ್ರಗಳಲ್ಲೂ ನಾವು ನೋಡ್ದಂಗೆ ನೀವು ನೋಡ್ತಿರೋಂಗೆ ಸಾಧನೆ ಮಾಡ್ತಾ ಇದ್ದಾರೆ. ಹಂಗಂತ ರ್ಯಾಂಕ್ ಬಂದಿರೋ ಸಾಧನೆ ಮಾಡಿಲ್ಲ ಅಂತಲ್ಲ, ಅವರು ಕೂಡ ಸಾಧನೆ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಜೊತೆಗೆ ಇದು ಯಾರಿಗೆ ಇನ್ಸ್ಪೈರು, ಯಾರಿಗೆ ಇನ್ಸ್ಪೈರ್ ಮಾಡ್ಬೇಕು ನಾವು ಅನ್ನೋದು ಒಂದು ಮೂಲ ಉದ್ದೇಶ ಅವ್ರಿಗೆ. ಎಲ್ಲರೂ ರಾಜನ ಬಗ್ಗೆ ಯೋಚನೆ ಮಾಡ್ತಾರೆ, ಒಬ್ಬ ಮಂತ್ರಿ ಬಗ್ಗೆ ಯೋಚನೆ ಮಾಡ್ತಾರೆ, ಸಾಮಾನ್ಯ ಸೈನಿಕರು ಹೊಡೆದಾಡ್ಸಿರ್ತಿರ್ತಾರೆ, ಅವ್ರ ಬಗ್ಗೆ ಯಾರು ಯೋಚನೆ ಮಾಡಲ್ಲ. ಸೊ ಆ ಥರ ಸಾಮಾನ್ಯ ಸೈನಿಕರ ಬಗ್ಗೆ, ಸಾಮಾನ್ಯರ ಬಗ್ಗೆ ಯೋಚನೆ ಮಾಡಿರೋದು ಅವರ ಥಾಟ್ಸ್ಗೆ ಒಂದು ಶರಣು. ಹೀರೋ ಹೀರೋಯಿನ್ ತುಂಬ ಮುದ್ದಾಗಿ ಕಾಣಿಸ್ತಾರೆ, ಅವ್ರು ಮಾತ್ರ ಅಲ್ಲ ಜೊತೆಗಿರೋರು ಕೂಡ ಮುದ್ದಾಗಿ ಕಾಣಿಸ್ತಾ ಇದ್ದಾರೆ. ನಾನು ಕೂಡ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದೀನಿ. ಅದಕ್ಕೋಸ್ಕರನಾದ್ರೂ ನೀವು ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.
ಒಂದು ಚಿತ್ರದಲ್ಲಿ ನಾನು ಪಿ ಸಿ ಕ್ಯಾರೆಕ್ಟರ್ ಸೀರಿಯಸ್ ಆಗಿರ್ತೀನಿ.
ಕಾಂಬಿನೇಷನ್ ಬಂದು ದೀಪಕ್ ರೈ ಸರು, ಶಕುನಿ ಹೇಳೋದಿಲ್ಲ ಮತ್ತೆ ಅಂತಾರಲ್ಲ, ಅವ್ರ ಜೊತೆ ನನ್ನ ಕಾಂಬಿನೇಷನ್ನು. ಅವ್ರು ಮಂಗಳೂರು ಭಾಷೆ ಮಾತಾಡ್ತಾರೆ. ನಮ್ಮ ನಿರ್ದೇಶಕರು ಕೆ ಎಂ ರಘು ಸರ್ ಅವರು, ಇಲ್ಲ ಇಲ್ಲ ನೀವು ಹಳೆ ಮೈಸೂರು ಭಾಗ, ನಮ್ಮ ಮಂಡ್ಯ ಮೈಸೂರು ಭಾಗದ ಭಾಷೆನೇ ನೀವು ಮಾತಾಡ್ಬೇಕು. ಅಲ್ಲ ಮಾರಾಯ, ಮೇಲಿಂದ ಬಿದ್ದು ನಮಗೆ ಭಯ ಆಗ್ಲಿಲ್ವಾ? ಥೂ, ಸುಮ್ಮನಾರು ಇರೋ ಮಾರಾಯ, ಈ ಭಾಷೆ ನಂದು ಈ ಥರ ಇರುತ್ತೆ. ಹಾಗಾಗಿ ಈ ಸಿನಿಮಾ ಖಂಡಿತ ಎಲ್ರಿಗೂ ರೀಚ್ ಆಗುತ್ತೆ, ಆ, ದೊಡ್ಡ ಮಟ್ಟದಲ್ಲಿ ಇದು ಸುದ್ದಿ ಆಗುತ್ತೆ. ಎಲ್ಲರೂ ನೋಡಿ, ಕನ್ನಡ ಅಭಿಮಾನಿಗಳು ಕನ್ನಡ ಸಿನಿಮಾವನ್ನ ತಪ್ಪದೇ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತಿದ್ದೀನಿ. Thank you, thank you so much.
ಬಗ್ಗೆ ಹೇಳ್ಬೇಕಂದ್ರೆ soft obedient student. So obedient ಅಂದ ತಕ್ಷಣ ನಿಮ್ಮ ನೀವು ಥಿಂಕ್ ಮಾಡ್ಬೋದು ಪ್ರಾಬ್ಲಿ ನೈಂಟಿ ಫೈವ್ ನೈಂಟಿ ಬರುತ್ತೆ ಅಂತ. ಇಲ್ಲ, ಒಬಿಡಿಯಂಟ್ ಆದರೂ ನನಗೂ ಕೂಡ ಬರೋದು ತರ್ಟಿ ಫೈವ್ ಮಾರ್ಕ್ಸ್ ಅಷ್ಟೇ. ಸೊ ಇನ್ನೂ ಹೆಚ್ಚಿನ ಮಾಹಿತಿ I think cinema ನೋಡಿದ್ರೆ ಇನ್ನೂ ಜಾಸ್ತಿ ಸಿಗ್ಬೋದು. But one thing I can tell, ನಮ್ಮ ಸಿನಿಮಾದಿಂದ ಒಂದು ಒಳ್ಳೆ ಕಾಂಟೆಂಟ್ ಇದೆ, ಒಳ್ಳೆ ಮೆಸೇಜ್ ಇದೆ ಎಲ್ರಿಗೂ. ಇವಾಗಿನಿರೋ ಯೂತ್ಗೆ ತುಂಬ ಬೇಗ ಅಟ್ರಾಕ್ಟ್ ಆಗುತ್ತೆ ಸಿನಿಮಾ. So thank you.
ಹೆಸರು ಅರ್ಜುನ್ ಅಂತ. ಆ, ನನ್ನಂಥ ಕ್ವಾಟ್ಲೆ ಹುಡುಗ ಏನು ಯಾರೂ ಇರಲ್ಲ ಅಂತ ಒಬ್ಬ ಹುಡುಗ ಇದರಲ್ಲಿ. ಹೆಂಗೆ ಅಂದರೆ, ಕ್ಲಾಸಲ್ಲಿ ಫ್ರೆಂಡ್ಸ್ಗೂ ಗೋಳಿಕೋತೀನಿ, ಲೆಕ್ಚರರ್ಸ್ಗೂ ಗೋಳಿಕೋತೀನಿ, ಮತ್ತು ಪ್ರಿನ್ಸಿಪಲ್ಗೂ ಗೋಳಿಕೋತೀನಿ, ಆ್ಯಂಡ್ ಇಷ್ಟಪಡೋ ಹುಡುಗಿನೂ ಗೋಳಿಕೋತೀನಿ. ಸ್ವಲ್ಪ ನಂತರ ಅಂತರೂ ಹೇಳಿದ್ರು ತಪ್ಪೇನಾಗಲ್ಲ. ಆ್ಯಂಡ್ ಕೊನೆಯದಾಗಿ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಹೆಸರು just pass ಅಂತ. ಇದು ಫಸ್ಟ್ ಕ್ಲಾಸ್ ಆಗಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಬೇಕು ಅನ್ನೋದು ನನ್ನ ಆಸೆ. ಆ್ಯಂಡ್ ಎಸ್ಪೆಷಲಿ ನಮ್ಮ ನಿರ್ಮಾಪಕರಿಗೆ ಡಿಸ್ಟಿಂಕ್ಷನಲ್ಲಿ ಇದು ಅವರು ಪಾಸ್ ಆಗಲಿ ಅನ್ನೋದು ನನ್ನ ಒಂದು ಪರ್ಸನಲ್ ಆಸೆ. ಅದನ್ನು ಈಡೇರಿಸಿ ಅಂತ ನಿಮ್ಮೆಲ್ಲ ಮಾಧ್ಯಮದ ಮುಖಾಂತರ ಕೇಳ್ಕೊತೀನಿ. Thank you.
ನಿರ್ದೇಶಕರಾದಂತಹ ರಘು ಸರ್ ನನ್ನ ಕರೆಸ್ಬಿಟ್ಟು ಆ, ನನ್ನ ಪಾತ್ರದ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ. ಲೈಕ್ ನಿಮ್ಮ ಪಾತ್ರ ಆ, ಸಾಧು ಸರ್ ಅವರ ಕಾಂಬಿನೇಷನಲ್ಲಿ ಬರುತ್ತೆ ಅಂತ. ಸೊ ನನ್ನ ಮೈಂಡಲ್ಲಿ ಏನಾದರೂ ಆಗಲಿ, I am going to do this ಅಂತ ಇತ್ತು, because such a legendary actors, Raghu sir ಆಗಿರ್ಬೋದು, rangayana Raghu ಸರ್, sadhukokila ಸರ್ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳೋದೇ it's like a blessing ಅಂತಲೇ ಹೇಳ್ಬೋದು. ಸೊ ನನಗೆ ಅದು ಆ, ಅವಕಾಶ ಕೊಟ್ಟಿದ್ದಕ್ಕೆ thank you so much sir.